ಇಂದಿನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಂಶೀರ್ ಬುಡೋಳಿ. ಇವತ್ತು ನಾವು ನಿಮಗೆ ಹೊಸ ಸ್ಟೋರಿಯನ್ನ ಹೇಳೋಕೆ ಬಂದಿದ್ದೀನಿ. ನೀವಿಲ್ಲಿ ನೋಡ್ತಾ ಇರುವುದು ಇಸ್ಲಾಂ ಧರ್ಮದ ಪವಿತ್ರ ಗ್ರಂಥ ಕುರ್ಆನ್. ಈ ಕುರ್ಆನ್ ಗ್ರಂಥ ಯಾವುದೇ ಸ್ಥಳದಲ್ಲಿ ಯಾವುದೇ ಕಡೆಯಲ್ಲಿ ಪ್ರಿಂಟ್ ಆದದಲ್ಲ. ನಿಮಗೆ ಇದನ್ನು ನೋಡಿದರೆ ಅಚ್ಚರಿ ಆಗಬಹುದು. ಈ ಕುರ್ಆನ್ ಪ್ರತಿಯನ್ನ ಮಿತ್ತಬೈಲಿನ ಶರಿಹತ್ ಕಾಲೇಜಿನ ವಿದ್ಯಾರ್ಥಿನಿಯೊಬ್ಬರು ತಮ್ಮ ಕೈಯಲ್ಲೇ ಬರೆಯುವಂತಹ ಮೂಲಕ ಸಾಧನೆಯನ್ನ ಮಾಡಿದ್ದಾರೆ. ಇದು ದಾಖಲೆ ಸೃಷ್ಟಿ ಮಾಡುವಂತಹ, ದಾಖಲೆಗೆ ಒಳಗಾಗುವಂತಹ ಕೃತಿ ಅಂತ ಹೇಳ್ಬೋದು. ಹಾಗಾದ್ರೆ ತನ್ನ ಕೈಬರಹದಲ್ಲಿ ಅನೇಕ ವರ್ಷಗಳ ಕಾಲ ಈ ಕುರ್ಆನ್ ಪ್ರತಿಯನ್ನ ಏಕಾಗ್ರತೆಯಿಂದ ಶಾಂತಚಿತ್ತದಿಂದ ಬರೆದಂತಹ ಆ ವಿದ್ಯಾರ್ಥಿನಿ ಯಾರು? ಆ ವಿದ್ಯಾರ್ಥಿನಿ ಈ ಕುರ್ಆನ್ ಪ್ರತಿಯನ್ನ ಎಷ್ಟು ವರ್ಷದಲ್ಲಿ ಬರೆದು ಮುಗಿಸಿದ್ರು ಎಂಬ ಕುತೂಹಲ ನಿಮಗೆ ಇರಬಹುದು. ಅದನ್ನ ಪರಿಚಯ ಮಾಡುವಂತಹ ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಹಾಗಾದ್ರೆ ಆ ವಿದ್ಯಾರ್ಥಿನಿ, ಆಕೆಯ ಗುರು, ಆಕೆಯ ಹೆತ್ತವರು ಏನ್ ಹೇಳ್ತಾರೆ, ಬನ್ನಿ ಕೇಳೋಣ.
ಹೀಗೆ ಕೈಯಲ್ಲಿ ಕುರಾನನ್ನ ಬರಿತಾ ಇರೋ ಈಕೆಯ ಹೆಸರು ಫಾತಿಮತ್ ಅಬೀರಾ. Dakshina kannada ಜಿಲ್ಲೆಯ ಬಿಸಿ ರೋಡ್ನ ಮಿತ್ತಬೈಲ್ ದಾರುಲ್ ಉಲೂಮ್ ವುಮೆನ್ಸ್ ಶರಿಯತ್ ಕಾಲೇಜ್ನಲ್ಲಿ ಬಿಕಾಂನೊಂದಿಗೆ ಶರಿಯತ್ ಕಲಿತಿದ್ದಾಳೆ. ಅಂದಹಾಗೆ ಈಕೆ ಕೆಮ್ಮಾರ ಶಂಸುಲ್ ಉಲಾಮಾ ಶರಿಯತ್ ಕಾಲೇಜಿನ ಹಳೆ ವಿದ್ಯಾರ್ಥಿನಿ ಕೂಡ ಹೌದು. ಈಕೆ ಉಪ್ಪಿನಂಗಡಿಯ ಹಳೆ ಗೇಟು ಹೈದರಲಿ ನಾಳ ದಂಪತಿಯ ಪುತ್ರಿ. ಇನ್ನು ನಾವಿಂದು ಹೇಳುವ ವಿಶೇಷ ಏನಂದ್ರೆ, ಫಾತಿಮತ್ ಅಬೀರಾ ಪವಿತ್ರ ಕುರಾನನ್ನ ಸಂಪೂರ್ಣವಾಗಿ ಕೈಯಲ್ಲಿ ಬರೆಯುವ ಮೂಲಕ ಗಮನ ಸೆಳೆದಿದ್ದಾರೆ. ಅಬೀರಾ 3 ವರ್ಷ 7 ತಿಂಗಳಲ್ಲಿ ಪರಿಶುದ್ಧ ಕುರಾನನ್ನ ಸಂಪೂರ್ಣವಾಗಿ ಬರೆದು ಮುಗಿಸಿದ್ದಾರೆ.
ನಾನು ಮೊದಲು ಕ್ಯಾಲಿಗ್ರಫಿ ಮಾಡ್ತಿದ್ದೆ. ಆಗ ನನ್ನ ತಂದೆ ಕೇಳಿದರು, ನೀನು ಇದು ಕುರಾನ್ ಬರೀತೀಯ ಅಂತ ಕೇಳಿದರು. ಆವಾಗ ಮೊದಲು ನನಗೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಮತ್ತು ಕೊನೆಯದಾಗಿ ನಾವೊಂದು ನಿರ್ಧಾರಕ್ಕೆ ಬಂದೆ, ಬರೆಯುವ ಅಂತ. ಹಾಗೆ 2021ರಲ್ಲಿ ಅಕ್ಟೋಬರಲ್ಲಿ ಬರೀಲಿಕ್ಕೆ ಸ್ಟಾರ್ಟ್ ಮಾಡಿದೆ. 2025 ಮೇಯಲ್ಲಿ ಅದು ಕಂಪ್ಲೀಟ್ ಆಯಿತು ಬರೆದು. ನನಗೆ ಇದು ಬರೀಲಿಕ್ಕೆ ಪ್ರೇರಣೆ ಕೊಟ್ಟದ್ದು ನನ್ನ ತಂದೆ. ಮತ್ತು ನಾವು ನಮ್ಮ ಫ್ಯಾಮಿಲಿ ಗ್ರೂಪಲ್ಲಿ ಒಂದು ಕ್ಯಾಲಿಗ್ರಫಿ ಕಾಂಪಿಟೇಷನ್ ಇತ್ತು. ಅದರಿಂದ ಪ್ರೇರಣೆಯಾಗಿ ನಾನು ಇದು ಕುರಾನನ್ನು ಬರೆದೆ. ನಾನು ಒಟ್ಟು 3 ವರ್ಷ 7 ತಿಂಗಳು ತೆಗೆದಿದ್ದೆ, ಬರೆದು ಮುಗಿಲಿಸಲಿಕ್ಕೆ ತೆಗೆದಿದ್ದೇನೆ.
2021ರ ಅಕ್ಟೋಬರ್ 25ರಂದು 9ನೇ ತರಗತಿಯಲ್ಲಿ ಕಲಿಯುತ್ತಿರುವಾಗಲೇ ಬರೆಯಲು ಆರಂಭಿಸಿದರೂ ಕೂಡ SSLC ಬಳಿಕ 1 ವರ್ಷ ಬರೆದಿರಲಿಲ್ಲ.
ಕೆಮ್ಮಾರ ಶಂಸುಲ್ ಉಲಾಮಾ ಶರಿಯತ್ ಕಾಲೇಜಿಗೆ ಫಾಳಿಲ ಶರಿಯತ್ ಶಿಕ್ಷಣದ ಜೊತೆಗೆ ಪಿಯುಸಿ ಕಲಿಯಲು ದಾಖಲಾತಿ ಪಡೆದ ಬಳಿಕ 2 ವರ್ಷದಲ್ಲಿ ಕುರಾನನ್ನ 30 ಕಾಂಡವನ್ನ ಕೈಯಲ್ಲಿ ಬರೆದು ಮುಗಿಸಿದರು. ಈ ಸಂದರ್ಭ ಈಕೆ ಪಿಯುಸಿಯಲ್ಲಿ 553 ಅಂಕಗಳೊಂದಿಗೆ ಡಿಸ್ಟಿಂಕ್ಷನ್ನಲ್ಲಿ ಉತ್ತೀರ್ಣರಾದರು. ಸಮಸ್ತ ಫಾಳಿಲ ಶರಿಯತ್ ಪಬ್ಲಿಕ್ ಪರೀಕ್ಷೆಯಲ್ಲಿ 95.5% ಅಂಕಗಳನ್ನು ಪಡೆದು ಕೇಂದ್ರೀಯ ಬೋರ್ಡ್ನ ಟಾಪ್ 10ರಲ್ಲಿ ಸ್ಥಾನವನ್ನು ಪಡ್ಕೊಂಡಿದ್ದಾರೆ.
ಇದಕ್ಕೆ ಸಾಧಾರಣ 3 ವರ್ಷ 7 ತಿಂಗಳು, ಅದರಲ್ಲಿ 1 ವರ್ಷ ಸಂಪೂರ್ಣ ಬರೆಯಲಿಲ್ಲ. ಅಂದರೆ 10ನೇ ತಾರೀಕು ತರಗತಿಯ ವಿದ್ಯಾಭ್ಯಾಸ ಇದ್ದುದರಿಂದ ಅದಕ್ಕೆ ಅಡ್ಡಿ ಬರುತ್ತದೆ ಎಂಬ ಕಾರಣಕ್ಕೆ ಅದನ್ನು ಸ್ಥಗಿತಗೊಳಿಸಿ ಮತ್ತೆ ಮುಂದುವರಿಸಿದಂಥ 2 ವರ್ಷ 7 ತಿಂಗಳಲ್ಲಿ ಕಂಪ್ಲೀಟು ಬರೆದು ಮುಗಿಸಿದ್ದಾಳೆ. ದಿನಚರಿ ದಿವಸ 1 ಪೇಜು 2 ಪೇಜು, ಒಂದೊಂದು ದಿವಸ ಸ್ಕೂಲಿದ್ದು ಹೋಮ್ವರ್ಕ್ ಜಾಸ್ತಿ ಇದ್ದರೆ 1 ಪೇಜ್ ಮಾತ್ರ ಬರಿತಾ ಇದ್ಲು, ಅಲ್ಲದಿದ್ದರೆ 2 ಪೇಜು, ರಜಾ ಇರುವ ದಿವಸ 3 ಪೇಜೆಲ್ಲ ಬರಿತಾ ಇದ್ಲು. ಅದಕ್ಕೆ ಬೇಕಾದ ಮಾಹಿತಿಯೆಲ್ಲ ಪಡೆದುಕೊಂಡು ಗುರುಗಳ ಹತ್ರ ಇದನ್ನು ಬರೀಲಿಕ್ಕೆ ಸ್ಟಾರ್ಟ್. ಅದು ಇಷ್ಟರ ಮಟ್ಟಿಗೆ ಒಂದು ಇದಾಗ್ತದೆ ನಮಗೆ, ಅದು ನಮ್ಮ ಗಮನಕ್ಕೆ ಬರಲೇ ಇಲ್ಲ. ಆದರೆ ತುಂಬ ಕಷ್ಟಪಟ್ಟು ಒಳ್ಳೆಯ ಇದರ ಬಗ್ಗೆ ಕಾಳಜಿ ವಹಿಸಿಕೊಂಡು ಈ ಕುರ್ಆನನ್ನು ಬರೆದಿದ್ದಾರೆ ನನ್ನ ಮಗಳು, ಅಲ್ಹಮ್ದುಲಿಲ್ಲ. ಮತ್ತು ಇದರಿಂದ ನಮಗೆ ತುಂಬ ಸಂತೋಷ ಇದೆ.
ನಮ್ಮ ಕಾಲೇಜಿನಲ್ಲಿ ಕಲಿಯುತ್ತಿರುವ ವಿದ್ಯಾರ್ಥಿಯಾಗಿದ್ದಾರೆ ಫಾತಿಮತ್ ಅಬೀರಾ. ಅವರು ಪರಿಶುದ್ಧವಾದ ಕುರ್ಆನನ್ನು ಕಂಪ್ಲೀಟಾಗಿ ಕೈ ಬರಹ ಮೂಲಕ ಬರೆದು ಒಂದು ದಾಖಲೆ, ಇತರ ಹೆಣ್ಣು ಮಕ್ಕಳಿಗೆ ಮಾದರಿಯಾಗಿದ್ದಾರೆ. ವಿವಿಧ ಚಿಂತನೆಯನ್ನು ಚಿಂತಿಸುತ್ತಿರುವ ಇಂತಹ ಇಂದಿನ ಸಮಾಜದಲ್ಲಿ ಒಂದು ಹೆಣ್ಣು ಈ ಒಂದು ಪರಿಶುದ್ಧವಾದ ಅಲ್ಲಾಹನ ಕಲಾಮಾದ ಕುರ್ಆನನ್ನು ಬರೆಯಬೇಕೆಂಬ ಹಂಬಲ, ಅವರು ಆಸೆ ಇಂದ ಬರೆದು ಮುಗಿಸಿದ್ದು ಅದೊಂದು ದಾಖಲೆ, ಅವಳ ಒಂದು ಸಾಧನೆಯಾಗಿದೆ. ಇದನ್ನು ಎಲ್ಲರೂ ಮೆಚ್ಚಬೇಕಾದ, ಅಭಿನಂದಿಸಬೇಕಾದ ಒಂದು ಪುಣ್ಯವಾದ ಒಂದು ಕಾರ್ಯವಾಗಿದೆ.
610 ಪುಟಗಳ ಈ ಕುರಾನ್ ಪ್ರತಿಯು 2260 ಕೆಜಿ ಇದೆ. 13 ಇಂಚು ಉದ್ದ ಮತ್ತು 9 ಇಂಚು ಅಗಲವನ್ನು ಹೊಂದಿದೆ. ಬರೆಯಲು ಕಪ್ಪು ಬಣ್ಣದ ಶಾಯಿ ಮತ್ತು ಪಿಂಕ್ ಕಲರ್ ಪೆನ್ ಅನ್ನು ಬಳಸಲಾಗಿದೆ.
ಒಂದೊಂದು ಪೇಜ್ ಕರೆಕ್ಷನ್ ಆಗ್ತಿತ್ತು. ಮತ್ತು ಬರೆಯುವಾಗ ಎಲ್ಲ ಬರೆದು ಮುಗ್ದ ಮೇಲೆ ಪೆನ್ ಇಂಕದು ಸ್ಪ್ರೆಡ್ ಆಗ್ತಿತ್ತು. ಆಗ ಆ ಪೇಜನ್ನೇ ಚೇಂಜ್ ಮಾಡಲಿಕ್ಕೆ ಆಗ್ತಿತ್ತು. ಹಾಗೆ ತುಂಬ ಪೇಜ್ ಚೇಂಜ್ ಮಾಡಿದ್ದೇನೆ. ಕೆಲವೊಮ್ಮೆ ಒಂದು ಪೇಜ್ ಎರಡು ಪೇಜೆಲ್ಲ ಬರೀತಿದ್ದೆ. ಮೊದಲು ಒಂದೇ ಪೇಜ್ ಬರೀತಿದ್ದದ್ದು, ಮತ್ತು ಎರಡು ಪೇಜೆಲ್ಲ ಬರೀತಿದ್ದೆ. ತುಂಬ ಕೈಯೆಲ್ಲ ನೋವಾಗ್ತದೆ, ತುಂಬ ನೋವಾಗ್ತದೆ, ಮತ್ತು ಕತ್ತು ನೋವಾಗ್ತದೆ, ಹಾಗೆ ತುಂಬ ತೊಂದರೆ.
ಇನ್ನು ಇತ್ತೀಚೆಗೆ ಫಾತಿಮತ್ ಅಬೀರ ಬರೆದ ಕುರಾನ್ ಪ್ರತಿಯನ್ನ ಕೆಮ್ಮಾರ ಶಂಸುಲ್ ಉಲಾಮಾ ಶರಿಯತ್ ಕಾಲೇಜಿನ ಅಧ್ಯಕ್ಷ ಎಸ್ಪಿ ಮುಹಮ್ಮದ್ ದಾರಿಮಿ ನೇತೃತ್ವದಲ್ಲಿ ಬಿಡುಗಡೆಗೊಳಿಸಿ ಶುಭ ಹಾರೈಸಲಾಗಿತ್ತು.
ನೀವು ಸ್ಟೋರಿಯಲ್ಲಿ ನೋಡಿದ ಹಾಗೆ ಕೈ ಬರಹದಲ್ಲಿ ಪವಿತ್ರ ಕುರ್ಆನನ್ನ ಬರೆಯುವುದು ಅಷ್ಟು ಈಸಿಯಾದಂತಹ ಸಂಗತಿಯಲ್ಲ. ಇದೊಂದು ಲಿಮ್ಕಾ ಅಥವಾ ಇನ್ನಿತರ ದಾಖಲೆಗೆ ಸೇರ್ಪಡೆ ಆಗುವಂತಹ ಪ್ರಯತ್ನ ಅಂತ ನಮ್ಮ ಅಭಿಪ್ರಾಯ.